ಈಗ ನೋಡ್ರಿ, ಈಗ ಈ ಕಪ್ಪಿಲೆ 1 ಕಪ್ ಸಕ್ಕರೆ, 1 ಕಪ್ ಪುಟಾಣಿ ಹಿಟ್ಟು. ಈಗ ಇಷ್ಟು ಸಕ್ಕರೆ ಹಾಕಬೇಕು. ಇದರಲ್ಲೇ ಅರ್ಧ ಕಪ್ಪು ನೀರು ತೊಗೋಬೇಕು, ಹೆಚ್ಚಿಗೆ ತೊಗೋಬಾರ್ದು. ಇದು ಏನಂದ್ರೆ ಪುಟಾಣಿ ಹಿಟ್ಟಿನ ಮೈಸೂರು ಪಾಕ್. ಪುಟಾಣಿ ಹಿಟ್ಟು ನೀವು ಪುಟಾಣಿ, ಪುಟಾಣಿ ಹುರ್ಗಡ್ಲೆ ಅಂತಾರಲ್ಲ ಅವು. ಇದ್ರದ್ದು ಮೈಸೂರು ಪಾಕ್ ಮಾಡ್ತೀವಿ ನೋಡಿರಿ. ಪುಟಾಣಿ ಹಿಟ್ಟಿಲೆ ಮೈಸೂರು ಪಾಕ್ ಮಾಡುವುದು. ಈ ಕಪ್ಪಿಲೆ 1 ಕಪ್ ಸಕ್ಕರೆ, ಅರ್ಧ ಕಪ್ ನೀರು, 1 ಕಪ್ ಪುಟಾಣಿ ಹಿಟ್ಟು. ಆಮೇಲೆ ಅದಕ್ಕೆ ಒಂದು ಅರ್ಧ ಕಪ್ಪು ಒಳ್ಳೆಣ್ಣೆ. ಇಲ್ಲಿ ಐತೆ ನೋಡ್ರಿ ಒಳ್ಳೆಣ್ಣೆ. ತುಪ್ಪ ಹಾಕಿರ್ ಬರ್ತಾ, ಒಳ್ಳೆಣ್ಣೆ ಹಾಕಿರ್ ಬರ್ತಿದೆ. ಅರ್ಧ ಕಪ್ ಒಳ್ಳೆಣ್ಣೆ. ಪುಟಾಣಿ ಹಿಟ್ಟಲ್ಲೇ ಮೈಸೂರು ಪಾಕ್ ಮಾಡೋದು ಹೇಳ್ಕೊಡ್ತೀನಿ ನೋಡಿರಿ. ಹಿಂಗೆ ತಿರುಗ್ಬೇಕ್ರಿ ಆಣ್ ಬರುವರೆಗೆ. ಆಣೇನು ಜಲ್ದಿ ಬರ್ತಾ. ಈಗ ಒಂದು ತಾಟಿಗೆ ಎಣ್ಣೆ ಹಚ್ಕೊತೀನಿ ನೋಡ್ರಿ. ಈ ತಾಟಿ ಅಗಳ ಆಣ್ ಬಂದತ್ ನೋಡ್ರಿ. ಈಗ ನೋಡ್ರಿ, ಈಗ ಅಗಳ ಆಣ್ ಬಂದತ್ ನೋಡ್ರಿ. ಈಗ ಬಂದತ್ರ ಆಣ್.
ಏನು ಮಾಡ್ಬೇಕು, ಈಗ ಪುಟಾಣಿ ಹಿಟ್ಟು ಹಾಕಿ ಕಲಸ್ಬೇಕು. ಕಲ್ಸೋ ಹೊತ್ನ್ಯಾಗ ಗ್ಯಾಸ್ ಬಂದ್ ಮಾಡಿರಿ. ಹಿಂಗೆ ಗ್ಯಾಸ್ ಬಂದ್ ಮಾಡಿ ತಳಗಿಡ್ರಿ. ಇದನ್ನು ಹಿಂಗೆ ಹಾಕ್ಬಿಟ್ರೆ ಪುಟಾಣಿ ಹಿಟ್ಟಿನ ಅಂಟಾಗುತ್ತೆ ಸದ್ಯಕ್ಕೆ. ಇಟ್ಟ ನೋಡಿದ್ರಾಗಿರೋ ಕೆಲಸ. ಗ್ಯಾಸ್ ಬಂದ್ ಮಾಡಿ ತಳಗಿಟ್ಟು ಇದನ್ನು ಕಲಸ್ಬೇಕ್ರಿ, ಇಲ್ಲ ಕಲ್ಲಾಗುತ್ತೆ ಅದಕ್ಕೆ. ಆಮೇಲೆ ಹೊಳ್ಳಿ ಗ್ಯಾಸ್ ಚಾಲೂ ಮಾಡ್ಬೇಕು. ಸಣ್ಣ ಗ್ಯಾಸ್. ಈಗ ತುಪ್ಪ ನೋಡಿ ನೋಡಿ ಹಾಕ್ರಿ. ಎಣ್ಣೆ ಈಗ ನಾ ಏನು ಇದನ್ನ ಹಾಕತ್ತೀನಿ ರೀ, ಎಣ್ಣೆ. ತುಪ್ಪನೂ ಹಾಕ್ಕೋಬೋದು ರೀ ಇದಕ್ಕೆ, ಎಣ್ಣೆನೂ ಹಾಕ್ಕೋಬೋದು, ತುಪ್ಪ ಹಾಕ್ಕೋಬೋದು ಚಲೋದು. ಇಲ್ಲ ದಾಡ ತುಪ್ಪ ಹಾಕ್ಬೋದು. ನಾ ಈಗ ಕುಶುಬೆ ಎಣ್ಣೆ ಹಾಕಾಕತ್ತೀನಿ ನೋಡ್ರಿ. ನೀವು ಬೇಕಾದ್ರೆ ತುಪ್ಪ ಹಾಕ್ಕೋರಿ, ದಾಡ ತುಪ್ಪಾರ ಹಾಕ್ಕೋರಿ, ಚಲೋದಾರ ಹಾಕ್ಕೋರಿ, ನಿಮಗೆ ಬಿಟ್ಟಿದ್ದು. ಅರ್ಧ ಕಪ್ ತೊಗೊಂಡಿವ್ರೆ, ಅದಕ್ಕೆ ನೋಡು ಏಟು ಹಿಡ್ತೈತೆ ಆಟ ಹಾಕಿ ಕಲ್ಸು. ಗ್ಯಾಸ್ ಒಂದು ಸ್ವಲ್ಪ ಜೋರು ಮಾಡ್ತೀನಿ, ಸ್ವಲ್ಪ, ಭಾಳ ಇಲ್ಲ. ಸಕ್ಕರೆ ಹಿಡಿತೈತಿ. ಅರ್ಧ ಕಪ್ನು ಖಾಲಿ ಆಯ್ತು ನೋಡ್ರಿ. ಇನ್ನೊಂದು ತಟ್ಟು ಹಿಡಿತೈತಿ ಹಾಕನ್, ಇನ್ನೊಂದು 2 ಸ್ಪೂನ್ ಹಿಡಿತೈತಿ ಹಾಕನ್ ಅಂತ.
ಇನ್ನೊಂದು ತಡಿ. ಗ್ಯಾಸ್ ಸಣ್ಣ ಇಡ್ರಿ, ಎಣ್ಣೆ ಹಾಕಿ ಕಲ್ಸೋ ಹೊತ್ನ್ಯಾಗ. ಈಗ ಇನ್ನೊಂದು ತಟಿ ಹಿಡಿತೈತಿ ಎಣ್ಣೆ ಹಾಕು. ಈಗ ತಳ ಬಿಡಾಕ ಕುಂತ ನೋಡ್ರಿ. ಈಗ ಎಣ್ಣೆ ಬಿಡಾಕ ಕುಂತ ಈಗ ತಳದಾಗ, ಆವಾಗ ತೆಗಿಬೇಕು ನೋಡ್ರಿ. ಇದಕ್ಕೆ ಸ್ವಲ್ಪ ಒಂದು ಸ್ಪೂನ್ ನೆಟ್ಟು ಏಲಕ್ಕಿ ಪುಡಿ ಹಾಕಿದ್ದು ನೋಡ್ರಿ. ಏಲಕ್ಕಿ ಪುಡಿ ಒಂದು ಸ್ಪೂನ್. ಈಗ ಆತು ನೋಡಿ, ತಯಾರಾತಿ. ಈಗ ಗ್ಯಾಸ್ ಬಂದ್ ಮಾಡಿ ತಟ್ಟಿಗೆ ಹಾಕ್ಬೇಕು ನೋಡ್ರಿ. ಆತು ನೋಡ್ರಿ. ಅದನ್ನು ಆರು ತಣ್ಣಗಾಗಿ ಕಟ್ ಮಾಡ್ಬೇಕು. ಸುಡುತ್ರೆ ಅದಕ್ಕೆ ಈಗ ಹೊಟ್ಟೆಲೆ ಕಲಸ್ಬೇಕು. ನೀವು ದಾಡ ತುಪ್ಪರ ಹಾಕ್ರಿ, ಇಲ್ಲ ಎಣ್ಣೆ ಹಾಕ್ರಿ, ಇಲ್ಲ ಅಂದ್ರೆ ಚಲೋ ತುಪ್ಪ ಹಾಕ್ರಿ, ಬರುತ್ತೆ ನೋಡ್ರಿ. ನಾನು ಅಕ್ಕ ಕುಸ್ಬೆ ಎಣ್ಣೆ ಹಾಕೀನಿ, ನೀವು ಯಾವ್ದಾರು ಹಾಕ್ರಿ. ಆರು ತಣ್ಣಗಾಗಿ ಕಟ್ ಮಾಡಿರಿ. ಸುಡಾಕ ಕುಂತೈತಿನ, ಆರ್ಲಿ. ಸ್ವಲ್ಪ ಬೆಚ್ಚಗಿದ್ದಾಗ ಲೈನ್ ಹಾಕಿಡ್ರಿ ಹಂಗೆ, ಅಂದ್ರೆ ನೀಟ್ ಬೀಳ್ತಾವೆ ಲೈನ್.
ಈಗ ಇನ್ನೂ ಬೆಚ್ಚಗೈತ್ರಿ, ಅದಕ್ಕೆ ಒಂದು ಅರ್ಧ ತಾಸು ಬಿಟ್ಟಿಂದ ತಣ್ಣಗಾಗತ್ತೆ ರೀ. ಈಗ ಈಗ ಬರೆಲ್ಲ ಗೇರಿ ಎಳ್ದು ಇಡ್ಬೇಕು ರೀ. ಒಂದು ಅರ್ಧ ತಾಸು ಬಿಟ್ಟು ತೆಗಿಬೇಕು ರೀ. ಈಗ ತಯಾರಾತು ನೋಡಿರಿ. ಈಗ ನೋಡಿರಿ, ಸೇಮ್ ಹಂಗಾಗೈತೆ ನೋಡಿರಿ ಮೈಸೂರು ಪಾಕ್. ಒಟ್ಟು ಎಣ್ಣೆ ಹಾಕ್ತಿರಲ್ಲ, ಕಾಸಿದ್ದು ಹಾಕ್ಬಾರ್ದು ರೀ. ಎಣ್ಣೆ ತಣ್ಣಂದು ಎಣ್ಣೆನೇ ಹಾಕ್ಬೇಕು, ತಣ್ಣಂದ ದಾಡ ತುಪ್ಪ ಹಾಕ್ಬೇಕು, ತಣ್ಣಂದ ಚಲೋ ತುಪ್ಪ ಹಾಕ್ಬೇಕು ನೋಡಿರಿ. ಒಟ್ಟು ಕಾಸಿ ಹಾಕ್ಬೇಡ್ರಿ ಅದಕ್ಕೆ. ಎಣ್ಣೆ ಹಾಕಿದ್ರು ಕಾಸಿ ಹಾಕ್ಬೇಡ್ರಿ, ದಾಡ ತುಪ್ಪ ಹಾಕಿದ್ರು ಕಾಸಿ ಹಾಕ್ಬೇಡ್ರಿ, ಚಲೋ ತುಪ್ಪ ಹಾಕಿದ್ರು ಕಾಸಿ ಹಾಕ್ಬೇಡ್ರಿ, ತಣ್ಣಂದು ಹಾಕ್ರಿ ಎಲ್ಲದು. ಯಾಕಂದ್ರೆ ಪುಟಾಣಿ ಮೊದ್ಲು ಹುರಿದಿರ್ತೈತೆ ರೀ ಅದು, ಆ ಕಾರಣಕ್ಕೆ ತಣ್ಣಂದ ಕೊಡ್ಬೇಕು ರೀ ಎಲ್ಲ ಇದಕ್ಕೆ. ಈಗ ಕ್ರಿಸ್ಪಿ ಆಗೈತೆ ನೋಡಿರಿ. ಈಗ ಒಂದು ಕಡೆ ಮೆತ್ತಗನೈತಿ, ಒಂದು ಕಡೆ ಬಿರುಸುನೂ ಐತ್ರಿ. ಮ್ಯಾಗಲ್ ಪದ್ರ ಎಲ್ಲ ಬಿರುಸೈತಿ, ಒಳಗೆ ಸ್ವಲ್ಪ ಮೆತ್ತಗೈತಿ ನೋಡಿರಿ. ಇದು ಮೈಸೂರು ಪಾಕ್, ಪುಟಾಣಿ ಹಿಟ್ಟಿನ ಮೈಸೂರು ಪಾಕ್ ತಯಾರಾತು ನೋಡಿರಿ.